ಸಿಎಂಗೆ ಮುಜುಗರ ಮಾಡೋದೇ ಆ ಟೀಮ್ನ ಕೆಲಸ. ಆಪ್ತರಿಂದಲೇ ಸಿದ್ದರಾಮಯ್ಯಗೆ ಆಗ್ತಿದೆಯಾ ಹಾಗಾದ್ರೆ ಅಪಮಾನ? ಬಿಎಸ್ವೈನ ಬಿಜೆಪಿ ನಡೆಸಿಕೊಂಡ ರೀತಿ ಇಲ್ಲೂ ಕೂಡ ಆಗ್ತಾ ಇದೆ. ನಿನ್ನೆ ಬಹಿರಂಗವಾಗಿಯೇ ಡಿಕೆ ಸುರೇಶ್ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸಿಎಂಗೆ ಮುಜುಗರ ಮಾಡೋದೇ ಆ ಟೀಮ್ನ ಕೆಲಸ ಆಗೋಗ್ಬಿಟ್ಟಿದೆ. ಆಪ್ತರೇ ಸಿಎಂಗೆ ಅಪಮಾನ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ಸಿಎಂ ಸ್ಥಾನದ ಬಗ್ಗೆ ಮಾತನಾಡ್ತಾರೆ. ಡಿಕೆಶಿ ಆಪ್ತರು ಸುಮ್ಮನಿದ್ರು ಕೂಡ ಪದೇ ಪದೇ ಕಾಲ್ ಕೆರೆದು ಜಗಳಕ್ಕೆ ಬರ್ತಾರೆ, ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾರೆ. ಜೊತೆಗೆ BS ಯಡಿಯೂರಪ್ಪನವರ ಒಂದು ಎಕ್ಸಾಂಪಲ್ ಅನ್ನು ಕೂಡ ಕೊಟ್ಟಿದ್ದಾರೆ. ಬಿಜೆಪಿಯವರು BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವರನ್ನ ನಡೆಸಿಕೊಂಡ್ರು, ಅದೇ ರೀತಿಯಾಗಿ ಈಗ ಸಿಎಂ ಸಿದ್ದರಾಮಯ್ಯನವರನ್ನು ಕೂಡ ಅವರ ಆಪ್ತರು ನಡೆಸಿಕೊಳ್ತಾ ಇದ್ದಾರೆ. ನಾವು ಅಂದ್ರೆ DKಶಿ ಅವರ ಆಪ್ತರು ಸುಮ್ಮನಿದ್ರು ಕೂಡ ಸಿಎಂ ಆಪ್ತರು ಸುಮ್ಮನಿರ್ತಾ ಇಲ್ಲ. ಪ್ರತಿದಿನ ಒಂದಿಲ್ಲೊಂದು ವಿವಾದಾತ್ಮಕ ಡ್ಯಾಮೇಜ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾನೆ ಹೋಗ್ತಾ ಇದ್ದಾರೆ. ಬಿಎಸ್ವೈನ ಬಿಜೆಪಿ ನಡೆಸಿಕೊಂಡ ರೀತಿ ಇಲ್ಲೂ ಕೂಡ ನಡೀತಾ ಇದೆ. ನಿನ್ನೆ ಬಹಿರಂಗವಾಗಿಯೇ ಡಿಕೆ ಸುರೇಶ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಬಹಿರಂಗವಾಗಿ ಮಾತನಾಡಿ ಸಿಎಂ ಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ನಾವ್ಯಾರು ಸಿಎಂ ಬಗ್ಗೆ, ಸಿಎಂ ಕುರ್ಚಿ ಬಗ್ಗೆ ಮಾತನಾಡ್ತಾ ಇಲ್ಲ. ಸಿಎಂ ಬಣದ ಸಚಿವರೇ ಕುರ್ಚಿ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಿನ್ನೆ ಬಹಿರಂಗವಾಗಿಯೇ ಡಿಕೆ ಸುರೇಶ್ ಅಸಮಾಧಾನವನ್ನ ವ್ಯಕ್ತಪಡಿಸಿರುವುದು. ಸಿಎಂ ಆ ಕುರ್ಚಿಯಲ್ಲಿ ಇರುವಾಗ, ಸಿಎಂ ಕುರ್ಚಿಯಲ್ಲಿ ಸಿದ್ದರಾಮಯ್ಯನವರು ಇರುವಾಗ ಅದರ ಬಗ್ಗೆ ಯಾಕೆ ಮಾತನಾಡಬೇಕು? ಆದ್ರೂ ಚರ್ಚೆ ಮಾಡ್ತಾರೆ, ಇದು ಅವಮಾನ ಅಲ್ವಾ? ಸಿಎಂ ಬಣದ ಸಚಿವರೇ ಕುರ್ಚಿ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಸಚಿವ KN Rajanna ಹೆಚ್ಚೆಚ್ಚು ರಿಯಾಕ್ಟ್ ಮಾಡ್ತಾರೆ ಇದ್ರ ಬಗ್ಗೆ. ಎಲ್ಲದಕ್ಕೂ ಸಿದ್ದರಾಮಯ್ಯ ಬಣದ ಸಚಿವರೇ ಕಾರಣ ಅನ್ನೋ ನಿಟ್ಟಿನಲ್ಲಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಮಾಜಿ ಸಂಸದ ಡಿಕೆ ಸುರೇಶ್ ಅವರು. ಬಹಿರಂಗವಾಗಿ ಮಾತನಾಡಿ ಸಿಎಂ ಸ್ಥಾನಕ್ಕೆ ಸಿಎಂಗೆ ಅಪಮಾನ ಮಾಡ್ತಾ ಇದ್ದಾರೆ ಇವರು. ನಾವ್ಯಾರೂ ಸಿಎಂ ಬಗ್ಗೆ, ಸಿಎಂ ಕುರ್ಚಿ ಬಗ್ಗೆ ಮಾತನಾಡ್ತಾ ಇಲ್ಲ. ಸಿಎಂ ಬಣದ ಸಚಿವರೇ ಕುರ್ಚಿ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಿನ್ನೆ ಬಹಿರಂಗವಾಗಿಯೇ ಡಿಕೆ ಸುರೇಶ್ ಅಸಮಾಧಾನವನ್ನ ವ್ಯಕ್ತಪಡಿಸಿರೋದು. ಜೊತೆಗೆ ಬಹಳ ಪ್ರಮುಖವಾಗಿ ಸಚಿವ KN Rajanna ಅವರ ಬಗ್ಗೆ ಇಲ್ಲಿ ಅಸಮಾಧಾನವನ್ನ ತೋಡಿಕೊಂಡಿದ್ದಾರೆ. KN Rajanna ಅಂತೂ ಪ್ರತಿದಿನ ಬೆಳಗಾದ್ರೆ ಸಾಕು ಸಿಎಂ ಕುರ್ಚಿ ಸಿಎಂ ಕುರ್ಚಿ ಹೇಳಿಕೆ ಕೊಡ್ತಾನೆ ಇರ್ತಾರೆ, ಇದೆಲ್ಲ ಯಾಕೆ ಬೇಕು ಅನ್ನೋ ನಿಟ್ಟಿನಲ್ಲಿ.